ಬೆಂಗಳೂರಿನಲ್ಲಿ ನೂರು ವರ್ಷಗಳಾದ್ರೂ ಕೂಡ ಸಂಘಟನೆಯಲ್ಲಿ ಒಂದು ಆಡಿಟೋರಿಯಂ ಇರಲಿಲ್ಲ, ಒಂದು ವಾಶ್ರೂಮ್ಗೆ ಹೋಗ್ಲಿಕ್ಕೆ ಹೆಣ್ಮಕ್ಳಿಗೆ ಜಾಗ ಇರಲಿಲ್ಲ. ನಲವತ್ತೈವತ್ತು ಗೆಸ್ಟ್ ಹೌಸ್ ರೂಮ್ಗಳಲ್ಲಿ ಉಳ್ಕೊಳ್ಬೇಕಾದ್ರೆ ತಿಗಣೆ ಜಿರ್ಲೆಗಳು ಸೇರ್ಕೊಂಡಿತ್ತು. ಒಂದೇ ತಿಂಗಳಲ್ಲಿ ಇಪ್ಪತ್ತೈದು ಕೋಟಿ ಹಣವನ್ನ ತಂದು ಸರ್ಕಾರದ ಮೂಲಕವಾಗಿ ಇಡೀ ದೇಶದಲ್ಲಿ ಎಲ್ಲದೆ ಎಲ್ಲೂ ಇಲ್ಲದೆ ಇರುವಂತ ಒಂದು ಹೈಟೆಕ್ ಕಾರ್ಪೊರೇಟ್ ಸುವರ್ಣ ಸಾಂಸ್ಕೃತಿಕ ಒಂದು ಭವನವನ್ನ, ನೌಕರ ಭವನವನ್ನ ಬೆಂಗಳೂರಿನಲ್ಲಿ ನಿರ್ಮಾಣ ಮಾಡಿದ್ದೇವೆ. ಇದಕ್ಕಾದ್ರೂ ಕೂಡ ವಿರೋಧವಾಗಿ ಆಯ್ಕೆ ಮಾಡ್ಬೇಕಾಗಿತ್ತಲ್ಲ ನಮ್ಗೆ. ಇಪ್ಪತ್ತೈದು ಆದೇಶಗಳನ್ನ ಮಾಡಿದ್ವಿ. ಕೆ ಜೆ ಡಿ ಆನ್ಲೈನ್ ಕನಸು ಕಂಡಿದ್ರ? ಭಾಷಣ ಮಾಡ್ತಾ ಇದ್ವಿ ನಲವತ್ತು ವರ್ಷದಿಂದ, ಕೆ ಜೆ ಡಿ ಆನ್ಲೈನ್ ಆಗಿಲ್ಲ. ಅವನಿಗೋಗಿ ದುಡ್ಡು ಕೊಡ್ಬೇಕು, ಕೈ ಮುಗಿಬೇಕು, ಕಾಲಿಗೆ ಬೀಳ್ಬೇಕು, ಕೆಲಸ ಮಾಡ್ಕೊಂಡ್ ಬರ್ಬೇಕು. ಇವತ್ತೇ ಹಾಗಾಗಿದೆ. ಅರ್ಜಿ ಹಾಕಿದ ಒಂದು ವಾರದಲ್ಲಿ ಬ್ಯಾಲೆನ್ಸ್ ಶೀಟ್ ಗೊತ್ತಾಗುತ್ತೆ. ನಿಮ್ಮ ಅಕೌಂಟ್ಗೆ ಆರ್ ಟಿ ಜಿ ಎಸ್ ಮೂಲಕ ಕೆ ಜೆ ಡಿ ಲೋನ್ ಬರುವಂತ ಸಿಸ್ಟಮ್ ಅನ್ನ ನಾವು ಇವತ್ತು ತಗೊಂಬಂದ್ ನಿಲ್ಸಿದ್ದೇವೆ. ಬೋನಸ್ಗಳಿಗೆ ಎಂಟು ವರ್ಷಗಳನ್ನು ಕಾಯ್ಬೇಕಾಗಿತ್ತು, ಲೆವೆಲ್ಗೆ ತಂದು ನಿಲ್ಸಿದ್ದೇವೆ. ಯಾವ್ದಾದ್ರು ಮಹಿಳಾ ನೌಕರು ಬಹಳ ಜನ ತಾವೆಲ್ಲ ಇಲ್ಲಿ ಬಂದಿದ್ದೀರಾ, ನಿಮ್ಗೆ ಏನಾದ್ರೂ ಕೂಡ ಒಂದು ರಜೆಗಳನ್ನ ಕೊಡ್ಬೇಕು ಅಂತ ಹೇಳಿದ್ರೆ ನೂರ ಎಂಬತ್ತು ದಿನಗಳ ಸ್ಪೆಷಲ್ ಲೀವ್ ಇರಲಿಲ್ಲ. ನಿಮ್ಮ ಮಕ್ಕಳನ್ನ ಕೇರ್ ಮಾಡ್ಲಿಕ್ಕೆ ಆರು ತಿಂಗಳುಗಳ ಕಾಲ ಸ್ಯಾಲರಿ ಸಹಿತ ರಜೆ ಕೊಡುವಂತ ಯೋಜನೆಯನ್ನ ಜಾರಿಗೆ ನಾವು ತಗೊಂಬಂದ್ವಿ. ಬಹಳಷ್ಟು ಜನ ನೌಕರರು ಶಿಕ್ಷಕರು ಇದ್ದೀರಾ. ಹತ್ತು ಸಿ ಎಲ್ ಮಾಡಿದಾಗ ಮತ್ತೆ ಹೋರಾಟವನ್ನು ಮಾಡಿ ಅದೇ ವರ್ಷ ಹದಿನೈದು ಸಿ ಎಲ್ ಗಳನ್ನ ಕೊಟ್ಟು ನಿಮಗೆ ಮತ್ತೆ ಹದಿನೈದು ಸಿ ಎಲ್ ಉಳಿಸುವಂತ ಕೆಲಸವನ್ನ ಮಾಡಿದ್ವಿ. ನಿಮ್ಗೆ ಇಪ್ಪತ್ತೈದು ಇಪ್ಪತ್ತು ವರ್ಷ ಸರ್ವಿಸ್ ಇದೆ ಅಂತ ಹೇಳಿದ್ರೆ ನೂರು ದಿನ ಮ್ಯಾಂಡೇಸ್ ರಜೆಗಳನ್ನ ಸಿ ಎಲ್ ಹಾಕೋಬಹುದು. ಒಂದು ದಿನದ ಸಂಬಳ ಮೂರ್ ಸಾವಿರ ರೂಪಾಯಿ ಆದ್ರೆ ನೂರು ದಿನಕ್ಕೆ ಎಷ್ಟಾಯ್ತು ಲೆಕ್ಕ ಮಾಡಿ. ಆರು ತಿಂಗಳು ಮಹಿಳಾ ಶಿಕ್ಷಕರಿಗೆ ಮನೇಲಿ ಕೂರಿಸ್ಕೊಂಡು ಸಂಬಳವನ್ನ ಕೊಡಬೇಕು ಅಂತ ಹೇಳಿದ್ರೆ ಒಂದು ತಿಂಗಳು ಸಂಬಳ ಎಂಬತ್ತು ಸಾವಿರ, ಒಂದು ಲಕ್ಷ ಅಂದ್ರೆ ಆರು ತಿಂಗಳಿಗೆ ಎಷ್ಟಾಯ್ತು? ಆರು ಲಕ್ಷ ಆಯ್ತು. ಫೆಸ್ಟಿವಲ್ ಅಡ್ವಾನ್ಸ್ ಇಡೀ ದೇಶದಲ್ಲಿ ಹತ್ತು ಸಾವಿರ ಇದೆ, ಬಡ್ಡಿ ರಹಿತ ಇಪ್ಪತ್ತೈದು ಸಾವಿರ ಕರ್ನಾಟಕದಲ್ಲಿ ಕೊಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಐವತ್ತು ಸಾವಿರ ಮಾಡ್ಲಿಕ್ಕೆ ಹೊರಟಿದ್ದೇವೆ. ಇವತ್ತು ಬಹಳ ಜನ ಮಹಿಳಾ ನೌಕರರು ತಾವು ಬಂದಿದ್ದೀರಾ. ಇವತ್ತು ಮೊನ್ನೆ ಕೂಡ ಕ್ಯಾಬಿನೆಟ್ ನಲ್ಲಿ ಒಂದು ಡಿಸಿಷನ್ ತಗೊಂಡಿದ್ದೇವೆ. ವುಮೆನ್ಸ್ ಮಹಿಳಾ ನೌಕರರಿಗೆ ಋತುಚಕ್ರ ರಜೆ ಎನ್ನುವಂಥದ್ದನ್ನ ಪರ್ ಮಂತ್ಲಿ ಒನ್ ಲೀವ್ ಅಂತ ಹೇಳಿ ಹನ್ನೆರಡು ಲೀವ್ಸ್ ಗಳನ್ನ ಸ್ಯಾಂಕ್ಷನ್ ಮಾಡಿ ಒರಿಸ್ಸಾ ಮಾಡಲ್ನ ಕಾಪಿ ಮಾಡಿ ನಾವು ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಸಚಿವ ಸಂಪುಟದ ನಿರ್ಧಾರ ಮಾಡಿ ರೂಲ್ಸ್ ಫ್ರೇಮ್ ಆಗ್ತದೆ. ಇನ್ನೊಂದು ವಾರದಲ್ಲಿ ಆದೇಶ ಆಗುತ್ತೆ, ಇದೇ ವರ್ಷದಿಂದ ಜಾರಿಗೆ ಬರುತ್ತೆ. ಪ್ರತಿ ತಿಂಗಳಿಗೆ ಒಂದು ರಜಾ ಅಂತ ಹೇಳಿದ್ರೆ ಹನ್ನೆರಡು ದಿವಸಗಳ ಹನ್ನೆರಡು ತಿಂಗಳಿಗೆ ಹನ್ನೆರಡು ರಜಾ, ಇಪ್ಪತ್ತು ವರ್ಷ ರಜಾ ಆದ್ರೆ ಎಷ್ಟು ದಿವಸ ಆಯ್ತು? ಇಪ್ಪತ್ತು ವರ್ಷ ಆದ್ರೆ ಸುಮಾರು ನೂರು ಇನ್ನೂರು ದಿನಗಳು. ಎಷ್ಟು ರಜೆಗಳ ಅನುಕೂಲ ಆಯ್ತ್ರಿ? ಆರ್ಥಿಕವಾಗಿ ನಿಮ್ ಕುಟುಂಬಕ್ಕೆ ಲಾಭಗಳಾಗ್ಲಿಲ್ಲ. ಇವತ್ತು ಯಾರಾದ್ರೂ ಡೆತ್ ಆದ್ರೆ, ಆಕ್ಸಿಡೆಂಟಲ್ ಡೆತ್ ಆದ್ರೆ, ನಾನ್ ಚುನಾವಣೆಗೆ ನಿಂತಾಗ ಹೇಳಿದ್ದೆ, ನನ್ಗೆ ಏನಾದ್ರೂ ಕೂಡ ನಮ್ಮ ನೌಕರಿಗೆ ಆಕ್ಸಿಡೆಂಟ್ ಆದ್ರೆ B M T C K S R T C ಇದೆ, ಅವ್ರ ಕುಟುಂಬಕ್ಕೆ ಒಂದು ಕೋಟಿ ಪರಿಹಾರ ಕೊಡುವಂತ ಯೋಜನೆ ತರ್ತೇವೆ ಅಂತೇಳಿ ಈಗಾಗಲೇ ಸ್ಯಾಲರಿ ಪ್ಯಾಕೇಜ್ ಯೋಜನೆಯಲ್ಲಿ ಜಾರಿಗೆ ಬಂದಿದೆ. ಆರು ಜನ ಸರ್ಕಾರಿ ನೌಕರು ಐವತ್ತು ಲಕ್ಷ, ಎಪ್ಪತ್ತೈದು ಲಕ್ಷ, ಒಂದು ಕೋಟಿಯ ಕುಟುಂಬಕ್ಕೆ ಪರಿಹಾರ ಕೊಡುವಂತ ಆಕ್ಸಿಡೆಂಟಲ್ ಡ್ಯೂಟಿ ಅವರ್ಸ್ ಅಲ್ಲಿ ಆಗಿರೋರು ಆರು ಜನ ನೌಕರಿ ಬೆನಿಫಿಟ್ ಅನ್ನ ತೆಗೆದುಕೊಂಡಿದ್ದಾರೆ. ಇದು ನಾವ್ ಹೇಳದಂತೆ ನುಡಿದಂತೆ ನಡೆದಿದೀವಲ್ಲ.
ಬೆಂಗಳೂರಿನಲ್ಲಿ ನೂರು ವರ್ಷಗಳಾದ್ರೂ ಕೂಡ ಸಂಘಟನೆಯಲ್ಲಿ ಒಂದು ಆಡಿಟೋರಿಯಂ ಇರಲಿಲ್ಲ, ಒಂದು ವಾಶ್ರೂಮ್ ಹೋಗ್ಲಿಕ್ಕೆ ಹೆಣ್ಮಕ್ಳಿಗೆ ಜಾಗ ಇರಲಿಲ್ಲ. ನಲವತ್ತೈವತ್ತು ಗೆಸ್ಟ್ ಹೌಸ್ ರೂಮ್ಗಳಲ್ಲಿ ಉಳ್ಕೊಳ್ಬೇಕಾದ್ರೆ ತಿಗಣೆ ಜಿರ್ಲೆಗಳು ಸೇರ್ಕೊಂಡಿತ್ತು. ಒಂದೇ ತಿಂಗಳಲ್ಲಿ ಇಪ್ಪತ್ತೈದು ಕೋಟಿ ಹಣವನ್ನ ತಂದು ಸರ್ಕಾರದ ಮೂಲಕವಾಗಿ ಇಡೀ ದೇಶದಲ್ಲಿ ಎಲ್ಲದೆ ಎಲ್ಲೂ ಇಲ್ಲದೆ ಇರುವಂತ ಒಂದು ಹೈಟೆಕ್ ಕಾರ್ಪೊರೇಟ್ ಸುವರ್ಣ ಸಾಂಸ್ಕೃತಿಕ ಒಂದು ಭವನವನ್ನ, ನೌಕರ ಭವನವನ್ನ ಬೆಂಗಳೂರಿನಲ್ಲಿ ನಿರ್ಮಾಣ ಮಾಡಿದ್ದೇವೆ. ಇದಕ್ಕಾದ್ರೂ ಕೂಡ ವಿರೋಧವಾಗಿ ಆಯ್ಕೆ ಮಾಡ್ಬೇಕಾಗಿತ್ತಲ್ಲ ನಮ್ಗೆ. ಇಪ್ಪತ್ತೈದು ಆದೇಶಗಳನ್ನ ಮಾಡಿದ್ವಿ. ಕೆ ಜೆ ಡಿ ಆನ್ಲೈನ್ ಕನಸು ಕಂಡಿದ್ರ? ಭಾಷಣ ಮಾಡ್ತಾ ಇದ್ವಿ ನಲವತ್ತು ವರ್ಷದಿಂದ ಕೆ ಜೆ ಡಿ ಆನ್ಲೈನ್ ಆಗಿಲ್ಲ. ಅವನಿಗೋಗಿ ದುಡ್ಡು ಕೊಡ್ಬೇಕು, ಕೈ ಮುಗಿಬೇಕು, ಕಾಲಿಗೆ ಬೀಳ್ಬೇಕು, ಕೆಲಸ ಮಾಡ್ಕೊಂಡ್ ಬರ್ಬೇಕು. ಇವತ್ತೇ ಹಾಗಾಗಿದೆ. ಅರ್ಜಿ ಹಾಕಿದ ಒಂದು ವಾರದಲ್ಲಿ ಬ್ಯಾಲೆನ್ಸ್ ಶೀಟ್ ಗೊತ್ತಾಗುತ್ತೆ. ನಿಮ್ಮ ಅಕೌಂಟ್ಗೆ ಆರ್ ಟಿ ಜಿ ಎಸ್ ಮೂಲಕ ಕೆ ಜೆ ಡಿ ಲೋನ್ ಬರುವಂತ ಸಿಸ್ಟಮ್ ಅನ್ನ ನಾವು ಇವತ್ತು ತಗೊಂಬಂದು ನಿಲ್ಸಿದ್ದೇವೆ. ಬೋನಸ್ಗಳಿಗೆ ಎಂಟು ವರ್ಷಗಳನ್ನು ಕಾಯ್ಬೇಕಾಗಿತ್ತು, ಲೆವೆಲ್ಗೆ ತಂದು ನಿಲ್ಸಿದ್ದೇವೆ. ಯಾವ್ದಾದ್ರು ಮಹಿಳಾ ನೌಕರು ಬಹಳ ಜನ ತಾವೆಲ್ಲ ಇಲ್ಲಿ ಬಂದಿದ್ದೀರಾ, ನಿಮ್ಗೆ ಏನಾದ್ರೂ ಕೂಡ ಒಂದು ರಜೆಗಳನ್ನ ಕೊಡ್ಬೇಕು ಅಂತ ಹೇಳಿದ್ರೆ ನೂರ ಎಂಬತ್ತು ದಿನಗಳ ಸ್ಪೆಷಲ್ ಲೀವ್ ಇರಲಿಲ್ಲ. ನಿಮ್ಮ ಮಕ್ಕಳನ್ನ ಕೇರ್ ಮಾಡ್ಲಿಕ್ಕೆ ಆರು ತಿಂಗಳುಗಳ ಕಾಲ ಸ್ಯಾಲರಿ ಸಹಿತ ರಜೆ ಕೊಡುವಂತ ಯೋಜನೆಯನ್ನ ಜಾರಿಗೆ ನಾವು ತಗೊಂಬಂದ್ವಿ. ಬಹಳಷ್ಟು ಜನ ನೌಕರರು ಶಿಕ್ಷಕರು ಇದ್ದೀರಾ. ಹತ್ತು ಸಿ ಎಲ್ ಮಾಡಿದಾಗ ಮತ್ತೆ ಹೋರಾಟವನ್ನು ಮಾಡಿ ಅದೇ ವರ್ಷ ಹದಿನೈದು ಸಿ ಎಲ್ ಗಳನ್ನ ಕೊಟ್ಟು ನಿಮಗೆ ಮತ್ತೆ ಹದಿನೈದು ಸಿ ಎಲ್ ಉಳಿಸುವಂತ ಕೆಲಸವನ್ನ ಮಾಡಿದ್ವಿ. ನಿಮ್ಗೆ ಇಪ್ಪತ್ತೈದು ಇಪ್ಪತ್ತು ವರ್ಷ ಸರ್ವಿಸ್ ಇದೆ ಅಂತ ಹೇಳಿದ್ರೆ ನೂರು ದಿನ ಮ್ಯಾಂಡೇಸ್ ರಜೆಗಳನ್ನ ಸಿ ಎಲ್ ಹಾಕೋಬಹುದು. ಒಂದು ದಿನದ ಸಂಬಳ ಮೂರ್ ಸಾವಿರ ರೂಪಾಯಿ ಆದ್ರೆ ನೂರು ದಿನಕ್ಕೆ ಎಷ್ಟಾಯ್ತು ಲೆಕ್ಕ ಮಾಡಿ. ಆರು ತಿಂಗಳು ಮಹಿಳಾ ಶಿಕ್ಷಕರಿಗೆ ಮನೇಲಿ ಕೂರಿಸ್ಕೊಂಡು ಸಂಬಳವನ್ನ ಕೊಡಬೇಕು ಅಂತ ಹೇಳಿದ್ರೆ ಒಂದು ತಿಂಗಳು ಸಂಬಳ ಎಂಬತ್ತು ಸಾವಿರ, ಒಂದು ಲಕ್ಷ ಅಂದ್ರೆ ಆರು ತಿಂಗಳಿಗೆ ಎಷ್ಟಾಯ್ತು? ಆರು ಲಕ್ಷ ಆಯ್ತು. ಫೆಸ್ಟಿವಲ್ ಅಡ್ವಾನ್ಸ್ ಇಡೀ ದೇಶದಲ್ಲಿ ಹತ್ತು ಸಾವಿರ ಇದೆ, ಬಡ್ಡಿ ರಹಿತ ಇಪ್ಪತ್ತೈದು ಸಾವಿರ ಕರ್ನಾಟಕದಲ್ಲಿ ಕೊಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಐವತ್ತು ಸಾವಿರ ಮಾಡ್ಲಿಕ್ಕೆ ಹೊರಟಿದ್ದೇವೆ. ಇವತ್ತು ಬಹಳ ಜನ ಮಹಿಳಾ ನೌಕರರು ತಾವು ಬಂದಿದ್ದೀರಾ. ಇವತ್ತು ಮೊನ್ನೆ ಕೂಡ ಕ್ಯಾಬಿನೆಟ್ ನಲ್ಲಿ ಒಂದು ಡಿಸಿಷನ್ ತಗೊಂಡಿದ್ದೇವೆ. ವುಮೆನ್ಸ್ ಮಹಿಳಾ ನೌಕರರಿಗೆ ಋತುಚಕ್ರ ರಜೆ ಎನ್ನುವಂಥದ್ದನ್ನ ಪರ್ ಮಂತ್ಲಿ ಒನ್ ಲೀವ್ ಅಂತ ಹೇಳಿ ಹನ್ನೆರಡು ಲೀವ್ಸ್ ಗಳನ್ನ ಸ್ಯಾಂಕ್ಷನ್ ಮಾಡಿ ಒರಿಸ್ಸಾ ಮಾಡಲ್ನ ಕಾಪಿ ಮಾಡಿ ನಾವು ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಸಚಿವ ಸಂಪುಟದ ನಿರ್ಧಾರ ಮಾಡಿ ರೂಲ್ಸ್ ಫ್ರೇಮ್ ಆಗ್ತದೆ. ಇನ್ನೊಂದು ವಾರದಲ್ಲಿ ಆದೇಶ ಆಗುತ್ತೆ, ಇದೇ ವರ್ಷದಿಂದ ಜಾರಿಗೆ ಬರುತ್ತೆ. ಪ್ರತಿ ತಿಂಗಳಿಗೆ ಒಂದು ರಜಾ ಅಂತ ಹೇಳಿದ್ರೆ ಹನ್ನೆರಡು ದಿವಸಗಳ ಹನ್ನೆರಡು ತಿಂಗಳಿಗೆ ಹನ್ನೆರಡು ರಜಾ, ಇಪ್ಪತ್ತು ವರ್ಷ ರಜಾ ಆದ್ರೆ ಎಷ್ಟು ದಿವಸ ಆಯ್ತು? ಇಪ್ಪತ್ತು ವರ್ಷ ಆದ್ರೆ ಸುಮಾರು ನೂರು ಇನ್ನೂರು ದಿನಗಳು. ಎಷ್ಟು ರಜೆಗಳ ಅನುಕೂಲ ಆಯ್ತ್ರಿ? ಆರ್ಥಿಕವಾಗಿ ನಿಮ್ ಕುಟುಂಬಕ್ಕೆ ಲಾಭಗಳಾಗ್ಲಿಲ್ಲ. ಇವತ್ತು ಯಾರಾದ್ರೂ ಡೆತ್ ಆದ್ರೆ, ಆಕ್ಸಿಡೆಂಟಲ್ ಡೆತ್ ಆದ್ರೆ, ನಾನು ಚುನಾವಣೆಗೆ ನಿಂತಾಗ ಹೇಳಿದ್ದೆ, ನನ್ಗೆ ಏನಾದ್ರೂ ಕೂಡ ನಮ್ಮ ನೌಕರಿಗೆ ಆಕ್ಸಿಡೆಂಟ್ ಆದ್ರೆ B M T C K S R T C ಇದೆ, ಅವ್ರ ಕುಟುಂಬಕ್ಕೆ ಒಂದು ಕೋಟಿ ಪರಿಹಾರ ಕೊಡುವಂತ ಯೋಜನೆ ತರ್ತೇವೆ ಅಂತೇಳಿ ಈಗಾಗಲೇ ಸ್ಯಾಲರಿ ಪ್ಯಾಕೇಜ್ ಯೋಜನೆಯಲ್ಲಿ ಜಾರಿಗೆ ಬಂದಿದೆ. ಆರು ಜನ ಸರ್ಕಾರಿ ನೌಕರು ಐವತ್ತು ಲಕ್ಷ, ಎಪ್ಪತ್ತೈದು ಲಕ್ಷ, ಒಂದು ಕೋಟಿ ಆ ಕುಟುಂಬಕ್ಕೆ ಪರಿಹಾರ ಕೊಡುವಂತ ಆಕ್ಸಿಡೆಂಟಲ್ ಡ್ಯೂಟಿ ಅವರ್ಸ್ ಅಲ್ಲಿ ಆಗಿರೋರು ಆರು ಜನ ನೌಕರಿ ಬೆನಿಫಿಟ್ ಅನ್ನ ತೆಗೆದುಕೊಂಡಿದ್ದಾರೆ. ಇದು ನಾವ್ ಹೇಳದಂತೆ ನುಡಿದಂತೆ ನಡೆದಿದೀವಲ್ಲ. ಬೆಂಗಳೂರಿನಲ್ಲಿ ನೂರು ವರ್ಷಗಳಾದ್ರೂ ಕೂಡ ಸಂಘಟನೆಯಲ್ಲಿ ಒಂದು ಆಡಿಟೋರಿಯಂ ಇರಲಿಲ್ಲ, ಒಂದು ವಾಶ್ರೂಮ್ ಹೋಗ್ಲಿಕ್ಕೆ ಹೆಣ್ಮಕ್ಳಿಗೆ ಜಾಗ ಇರಲಿಲ್ಲ. ನಲವತ್ತೈವತ್ತು ಗೆಸ್ಟ್ ಹೌಸ್ ರೂಮ್.